Good good evening friends. ನಮ್ಮ ಬದುಕಲ್ಲಿ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳು ಇಂಗ್ಲೀಷ್ನಲ್ಲಿವೆ. ಅವುಗಳ ಅರ್ಥಗಳು ಕೂಡ ಕನ್ನಡದಲ್ಲಿವೆ. ಆದರೆ ನಮಗೆ ಎರಡು ಗೊತ್ತಿದ್ದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ word eight double four six unsteady ಅಂದರೆ ಓದಾಡುವ ಅಥವಾ ತೂಗಾಡುವ ಅಂತಾಗುತ್ತೆ. U N un S T A D Y steady ಒಟ್ಟಾಗಿಡಿದ್ರೆ ಅನ್ಸ್ಟಡಿ ಆಗುತ್ತೆ. ನಂತರ eight double four seven wild, W I L D wild ಅಂದರೆ ಅನಾಗರಿಕ ಅಥವಾ ಕ್ರೂರ ಅಂತ ಆಗುತ್ತೆ. S T sorry eight four four eight savage ಅಂದರೆ ಕನ್ನಡದಲ್ಲಿ ಅನಾಗರಿಕ ಅಥವಾ ಕ್ರೂರ ಅಂತ ಆಗುತ್ತೆ. S A V A G E spelling ಆಗುತ್ತೆ. ನಂತರ eight double four nine eight four four nine ಅಂದರೆ ವಿಸ್ಡಮ್. ವಿಸ್ಡಮ್ ಅಂದರೆ ಜ್ಞಾನ ಅಥವಾ ತಿಳುವಳಿಕೆ ಅಂತ ಆಗುತ್ತೆ. Spelling W I S D O M ಆಗುತ್ತೆ. ನಂತರ eight four five zero knowledge ಅಂದರೆ ಜ್ಞಾನ ಅಥವಾ ತಿಳು ತಿಳುವಳಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಐತೆ ನೋಡಿ, K N W K N O W L E D G E spelling ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗಲ್ಲಿ ಕೆ ಸ್ಪೆ ಕೆ ಸೈಲೆಂಟ್ ಆಗುತ್ತೆ. ಬದಲಾಗಿ ಹೇಳಬೇಕು ಕ್ನಾಲ್ ಕ್ನಾಲೆಜ್ ಅಲ್ಲ, ಅಕ್ನಾಲೆಜ್ ಅನ್ಬಾರ್ದು, ನಾಲೆಜ್ ಅನ್ಬೇಕು. ಕೆ ಸೈಲೆಂಟ್ ಆಗುತ್ತೆ, ಕೆ ಹೇಳಬಾರ್ದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ನೋಡಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, my last ಮಾಡಿ. Thank you much.